ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಓಂಕಾರೇಶ್ವರ್.
ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗಿನ್ನೆ ಕೃಷ್ಣನಿಗೆ ಹಾಲ್ಗಿನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ.
ಸಾಮಾನ್ಯವಾಗಿ ಶಿವದೇವರನ್ನು ಶಿವಲಿಂಗದ ರೂಪದಲ್ಲಿಯೇ ಪೂಜೆ ಮಾಡಲಾಗುತ್ತದೆ. ಎಲ್ಲ ರೂಪಕ್ಕಿಂತಲೂ ಲಿಂಗ ರೂಪದಲ್ಲಿ ಶಿವದೇವರ ಆರಾಧನೆಯನ್ನು ಕೈಗೊಂಡರೆ ಬಹಳ ಶ್ರೇಯಸ್ಕರ ಎಂದು ಪರಿಗಣಿಸಲಾಗುತ್ತದೆ. ಅದರಲ್ಲಿಯೂ ಶಿವದೇವರು ತೇಜಸ್ಸಿನ ರೂಪದಲ್ಲಿ ನೆಲೆಸಿರುವಂತಹ ನಮ್ಮ ಭಾರತ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ದರ್ಶಿಸಿದರೆ ಸಾಕು, ಶ್ರೀ ಪರಮೇಶ್ವರರ ಕೃಪಾ ಕಟಾಕ್ಷ ನಮಗೆ ದೊರೆತು ಮೋಕ್ಷ ಲಭಿಸುತ್ತದೆಂದು ನಂಬಲಾಗಿದೆ. ಜ್ಯೋತಿರ್ಲಿಂಗಗಳ ಪೌರಾಣಿಕ ಕಥೆಯನ್ನು ನಾವು ಕೇಳಿ ಮತ್ತೊಬ್ಬರಿಗೆ ತಿಳಿಸಿದರೆ ಸಾಕು, ಶಿವಾನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತದೆ. ಇಂದು ನಾವು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿಯೇ ನಾಲ್ಕನೆಯ ಜ್ಯೋತಿರ್ಲಿಂಗವಾಗಿರುವಂತಹ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಪರಿಚಯವನ್ನು ಮಾಡುತ್ತಲಿದ್ದೇವೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದ ಇಂದೋರ್ ನಗರದ ಸಮೀಪದಲ್ಲಿ ವಿಂಧ್ಯ ಪರ್ವತದ ಇಳಿಜಾರಿನಲ್ಲಿ ನರ್ಮದಾ ನದಿಯ ತೀರದಲ್ಲಿ ಸ್ಥಿತವಿದೆ.
ಇಲ್ಲಿ ನರ್ಮದಾ ನದಿಯು ಎರಡು ಕವಲುಗಳಾಗಿ ಒಡೆದು ಸುಮಾರು ನಾಲ್ಕು ಕಿಲೋಮೀಟರ್ ಉದ್ದ ಹಾಗೂ ಎರಡು ಕಿಲೋಮೀಟರ್ ಅಗಲದ ಒಂದು ನೈಸರ್ಗಿಕ ದ್ವೀಪವನ್ನು ಸೃಷ್ಟಿಸುತ್ತದೆ. ಈ ದ್ವೀಪವನ್ನು ಶಿವಪುರಿ ಅಥವಾ ಮಂದತ್ತ ಎಂದು ಕರೆಯಲಾಗುತ್ತದೆ. ಈ ದ್ವೀಪವು ಓಂಕಾರದ ಆಕೃತಿಯಲ್ಲಿ ಇರುವುದರಿಂದಲೇ ಜ್ಯೋತಿರ್ಲಿಂಗವನ್ನು ಓಂಕಾರೇಶ್ವರ ಎಂದು ಕರೆಯಲಾಗುತ್ತದೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರದ ವಿಶೇಷತೆ ಎಂದರೆ ಈ ಕ್ಷೇತ್ರದಲ್ಲಿ ಜ್ಯೋತಿರ್ಲಿಂಗವು ಎರಡು ಭಾಗಗಳಾಗಿ ನೆಲೆಸಿರುವುದು. ಅಂದರೆ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರದಲ್ಲಿ ಎರಡು ಜ್ಯೋತಿರ್ಲಿಂಗದ ದೇಗುಲಗಳಿವೆ. ಒಂದನ್ನು ಓಂಕಾರೇಶ್ವರ ಎಂದು ಮತ್ತೊಂದನ್ನು ಅಮಲೇಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಓಂಕಾರೇಶ್ವರ ದೇವಾಲಯವು ಓಂ ಆಕಾರದ ದ್ವೀಪದಲ್ಲಿದ್ದರೆ ಅಮಲೇಶ್ವರ ದೇವಸ್ಥಾನವು ನರ್ಮದಾ ನದಿಯ ತೀರದಲ್ಲಿದೆ. ಈ ಎರಡೂ ಲಿಂಗಗಳನ್ನು ನೋಡಿದರೆ ಮಾತ್ರ ಪೂರ್ಣ ಜ್ಯೋತಿರ್ಲಿಂಗವನ್ನು ನೋಡಿದ ಪುಣ್ಯ ನಮಗೆ ಪ್ರಾಪ್ತಿಯಾಗುತ್ತದೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರದಲ್ಲಿ ಮೈತುಂಬಿ ಹರಿಯುತ್ತಿರುವಂತಹ ನರ್ಮದೆ ಭಕ್ತಕೋಟಿಯ ಸಕಲ ಪಾಪಗಳನ್ನು ತೊಳೆಯುತ್ತಲಿದ್ದಾರೆ ಎಂಬ ಪ್ರತೀತಿ ಇದೆ. ನರ್ಮದಾ ತಟದಲ್ಲಿರುವಂತಹ ಓಂಕಾರೇಶ್ವರ ಮಂದಿರ ತನ್ನದೇ ಆದ ಒಂದು ಅನನ್ಯ ಸೌಂದರ್ಯದಿಂದ ಕಂಗೊಳಿಸುತ್ತಲಿದೆ. ಧಾರ್ಮಿಕ ಯಾತ್ರಿಗಳು ದೋಣಿಯಲ್ಲಿ ಕುಳಿತು ನರ್ಮದಾ ನದಿಯನ್ನು ದಾಟಿ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರವನ್ನು ತಲುಪುತ್ತಾರೆ. ಇತ್ತೀಚೆಗೆ ನರ್ಮದಾ ನದಿಯಲ್ಲಿ ದಾಟಲು ತೂಗು ಸೇತುವೆಯೊಂದನ್ನು ನಿರ್ಮಾಣ ಮಾಡಲಾಗಿದೆ. ಭಕ್ತಾದಿಗಳು ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ಈ ತೂಗು ಸೇತುವೆಯ ಮುಖಾಂತರ ಸಾಗಿ ನರ್ಮದಾ ನದಿಯನ್ನು ದಾಟಿ ಓಂಕಾರೇಶ್ವರ ಜ್ಯೋತಿರ್ಲಿಂಗ ದೇಗುಲವನ್ನು ಸುಲಭವಾಗಿ ತಲುಪಬಹುದು. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿಯೇ ನಾಲ್ಕನೆಯ ಸ್ಥಾನವನ್ನು ಪಡೆದಿರುವ ಓಂಕಾರೇಶ್ವರ ಹಾಗೂ ಅಮಲೇಶ್ವರರ ಪೌರಾಣಿಕ ಹಿನ್ನೆಲೆ ಬಹಳ ಕುತೂಹಲಕಾರಿಯಾಗಿದೆ. ಸ್ಥಳ ಪುರಾಣ. ಒಂದಾನೊಂದು ಕಾಲದಲ್ಲಿ ನಾರದ ಮುನಿಗಳು ತ್ರಿಲೋಕ ಸಂಚಾರವನ್ನು ಮಾಡುತ್ತಾ ಈ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಆಗ ವಿಂಧ್ಯ ಪರ್ವತ ಅವರಿಗೆ ನಮಸ್ಕರಿಸಿ ಸತ್ಕಾರವನ್ನು ಮಾಡುತ್ತದೆ. ನಾರದರು ವಿಂಧ್ಯ ಪರ್ವತದ ಜೊತೆ ಮಾತನಾಡುತ್ತಾ ಮೇರು ಪರ್ವತದ ಗುಣಗಾನವನ್ನು ಮಾಡತೊಡಗುತ್ತಾರೆ. ಮೇರು ಪರ್ವತವು ನಿನಗಿಂತಲೂ ಎತ್ತರ ಇರುವುದರಿಂದ ಮೇರುವು ನಿನಗಿಂತ ಶ್ರೇಷ್ಠ ಎಂದು ನಾರದರು ವಿಂಧ್ಯ ಪರ್ವತಕ್ಕೆ ಹೇಳುತ್ತಾರೆ. ಆಗ ವಿಂಧ್ಯ ಪರ್ವತಕ್ಕೆ ತಾನು ಮೇರು ಪರ್ವತಕ್ಕಿಂತಲೂ ಎತ್ತರಕ್ಕೆ ಬೆಳೆದು ಪರ್ವತರಾಜನೆನಿಸಿಕೊಳ್ಳಬೇಕು ಎಂಬ ವಾಂಛೆ ಮೂಡುತ್ತದೆ. ನಾರದ ಮಹರ್ಷಿಗಳು ತೆರಳಿದ ನಂತರ ಶಿವದೇವರನ್ನು ಕುರಿತು ವಿಂಧ್ಯನು ತಪಸ್ಸನ್ನಾಚರಿಸತೊಡಗುತ್ತಾನೆ. ವಿಂಧ್ಯ ಪರ್ವತದ ಭಕ್ತಿಗೆ ಮೆಚ್ಚಿ ಆ ವಿಂಧ್ಯ ಪರ್ವತದ ಮುಂದೆ ಪ್ರತ್ಯಕ್ಷರಾದ ಶಿವಪರಮಾತ್ಮರಲ್ಲಿ ತಾನು ಮೇರು ಪರ್ವತಕ್ಕಿಂತಲೂ ಹೆಚ್ಚು ಎತ್ತರವಾಗಿ ಬೆಳೆಯಬೇಕು ಎಂದು ವಿಂಧ್ಯನು ವರವನ್ನು ಕೇಳುತ್ತಾನೆ.
ಶಿವದೇವರು ವಿಂಧ್ಯ ಪರ್ವತಕ್ಕೆ ಎತ್ತರಕ್ಕೆ ಬೆಳೆಯುವಂತಹ ವರವನ್ನು ಕರುಣಿಸುತ್ತಾರೆ. ಆದರೆ ಒಂದು ಷರತ್ತನ್ನು ವಿಧಿಸುತ್ತಾರೆ. ವಿಂಧ್ಯ ಪರ್ವತದ ಬೆಳವಣಿಗೆಯಿಂದ ಯಾರಿಗೂ ಸಹ ತೊಂದರೆಯುಂಟಾಗಬಾರದೆಂದು ಆ ಷರತ್ತಾಗಿರುತ್ತದೆ. ಅನಂತರ ಶಿವಪರಮಾತ್ಮರು ತಮ್ಮ ಸ್ವರೂಪವನ್ನು ಇಬ್ಬಾಗ ಮಾಡಿ ವಿಂಧ್ಯ ಪರ್ವತದ ಎರಡೂ ಬದಿಯಲ್ಲಿ ಓಂಕಾರೇಶ್ವರ ಹಾಗೂ ಅಮಲೇಶ್ವರ ಜ್ಯೋತಿರ್ಲಿಂಗಗಳ ರೂಪದಲ್ಲಿ ನೆಲೆಸುತ್ತಾರೆ. ಕಾಲಾನಂತರ ಶಿವಪರಮಾತ್ಮರು ವಿಧಿಸಿದ್ದಂತಹ ಷರತ್ತನ್ನು ಮರೆತ ವಿಂಧ್ಯ ಪರ್ವತವು ಆಕಾಶದೆತ್ತರಕ್ಕೆ ಬೆಳೆಯತೊಡಗುತ್ತದೆ. ಇದರಿಂದ ಸೂರ್ಯ ಚಂದ್ರರ ಸಂಚಾರಕ್ಕೆ ಅಡಚಣೆಯುಂಟಾಗುತ್ತದೆ. ಆ ಸಮಯದಲ್ಲಿ ದೇವತೆಗಳೆಲ್ಲರೂ ಸೇರಿ ಅಗಸ್ತ್ಯ ಮಹರ್ಷಿಗಳಲ್ಲಿ ಸಹಾಯವನ್ನು ಬೇಡುತ್ತಾರೆ. ಅಗಸ್ತ್ಯ ಮಹರ್ಷಿಗಳು ಉಪಾಯವನ್ನು ಮಾಡಿ ದಕ್ಷಿಣ ದಿಕ್ಕಿನತ್ತ ಪ್ರಯಾಣವನ್ನು ಬೆಳೆಸುತ್ತಾರೆ. ಅವರ ಪ್ರಯಾಣದ ದಾರಿಯಲ್ಲಿಯೇ ಇದ್ದಂತಹ ವಿಂಧ್ಯನು ಮಹರ್ಷಿಗಳಿಗೆ ನಮಸ್ಕರಿಸಿ ತನ್ನನ್ನು ದಾಟಿ ಹೋಗುವಂತೆ ತಿಳಿಸುತ್ತಾನೆ. ತಾನು ಹಿಂದಿರುಗಿ ಬರುವವರೆಗೂ ಸಹ ಹಾಗೆಯೇ ಬಾಗಿರು ಎಂದು ಅಗಸ್ತ್ಯ ಮಹರ್ಷಿಗಳು ವಿಂಧ್ಯನಿಗೆ ತಿಳಿಸಿ ದಕ್ಷಿಣ ಭಾರತಕ್ಕೆ ಆಗಮಿಸುತ್ತಾರೆ. ಆದರೆ ದಕ್ಷಿಣಕ್ಕೆ ಆಗಮಿಸಿದ ಅವರು ಮರಳಿ ಹಿಂದಿರುಗುವುದೇ ಇಲ್ಲ. ಹಾಗಾಗಿ ಅಂದಿನಿಂದ ವಿಂಧ್ಯ ಪರ್ವತವು ಬೆಳೆಯುವುದನ್ನು ನಿಲ್ಲಿಸಿ ಅಗಸ್ತ್ಯರ ಬರುವಿಕೆಗಾಗಿಯೇ ಕಾಯುತ್ತಲೇ ಇದೆ. ಶಿವಪರಮಾತ್ಮರು ವಿಂಧ್ಯ ಪರ್ವತದ ಭಕ್ತಿಗೆ ಮೆಚ್ಚಿ ಕರುಣಿಸಿದಂತಹ ಓಂಕಾರೇಶ್ವರ ಹಾಗೂ ಅಮಲೇಶ್ವರ ಜ್ಯೋತಿರ್ಲಿಂಗಗಳನ್ನು ಭಕ್ತಿಯಿಂದ ಪೂಜಿಸುವವರ ಸಕಲಾಭೀಷ್ಟಗಳು ಸಹ ನೆರವೇರಿ ಕೊನೆಗೆ ಮೋಕ್ಷವೂ ಸಹ ಲಭಿಸುತ್ತದೆ ಎಂಬ ಪ್ರತೀತಿ ಇದೆ. ಓಂಕಾರೇಶ್ವರ ಮಂದಿರವು ಉತ್ತರ ಭಾರತೀಯ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಗರ್ಭಗುಡಿಯಲ್ಲಿ ಗೋಲಿಯಾಕಾರದ ಸಣ್ಣ ಲಿಂಗವಿದೆ. ಭಕ್ತಾದಿಗಳು ಸ್ವತಃ ತಾವೇ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ಸಂತೋಷ ಪಡಬಹುದು. ಲಿಂಗದ ಹಿಂಭಾಗದಲ್ಲಿ ಪ್ರತ್ಯೇಕವಾಗಿ ಪಾರ್ವತಿಯ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ರಾತ್ರಿಯ ಸಮಯದಲ್ಲಿ ಪಾರ್ವತಿ ಪರಮೇಶ್ವರರಿಗಾಗಿ ದೇಗುಲದಲ್ಲಿ ಶಯನವನ್ನು ಸಿದ್ಧಪಡಿಸಿ ಪಕ್ಕದಲ್ಲಿ ಪಗಡೆಯ ಮಣೆಯನ್ನು ಇಡಲಾಗುತ್ತದೆ. ಪ್ರತಿ ರಾತ್ರಿಯೂ ಸಹ ಶಿವಪಾರ್ವತಿಯರು ಈ ದೇಗುಲಕ್ಕೆ ಆಗಮಿಸಿ ವಿಶ್ರಾಂತಿಯನ್ನು ಪಡೆದು ಪಗಡೆಯಾಟವನ್ನಾಡುತ್ತಾರೆ ಎಂಬ ಪ್ರತೀತಿ ಇದೆ. ಓಂಕಾರೇಶ್ವರರಿಗೆ ಪ್ರತಿ ರಾತ್ರಿ ನಡೆಯುವಂತಹ ದೀಪದಾರತಿ ನಯನ ಮನೋಹರವಾಗಿರುತ್ತದೆ. ಸಹಸ್ರಾರು ಸಂಖ್ಯೆಯಲ್ಲಿ ನದಿಯಲ್ಲಿ ತೇಲುತ್ತಾ ಸಾಗುವಂತಹ ದೀಪಗಳನ್ನು ನೋಡುವುದು ಒಂದು ಅವಿಸ್ಮರಣೀಯ ಅನುಭವವನ್ನೇ ನೀಡುತ್ತದೆ. ವಿಶೇಷವೆಂದರೆ ಓಂಕಾರೇಶ್ವರರಿಗೆ ಬಿಲ್ವಪತ್ರೆಯ ಜೊತೆ ಜೊತೆಗೆ ತುಳಸಿಯನ್ನೂ ಸಹ ಅರ್ಪಿಸುವ ಪದ್ಧತಿ ಇಲ್ಲಿ ಕಂಡುಬರುತ್ತದೆ. ಭಕ್ತರು ಓಂಕಾರೇಶ್ವರ ದೇವಾಲಯದ ದರ್ಶನವನ್ನು ಮಾಡಿದ ನಂತರ ನರ್ಮದಾ ನದಿಯ ತೀರದಲ್ಲಿರುವ ಅಮಲೇಶ್ವರ ದೇವಾಲಯವನ್ನು ದರ್ಶಿಸಬೇಕು.
ಅಲ್ಲದೆ ಭಕ್ತಾದಿಗಳು ಇಲ್ಲಿ ನರ್ಮದಾ ನದಿಯ ಮಣ್ಣಿನಿಂದ ಸಣ್ಣ ಸಣ್ಣ ಲಿಂಗಗಳನ್ನು ಮಾಡಿ ಪೂಜೆ ಮಾಡುತ್ತಾರೆ. ಹೀಗೆ ನದಿಯ ಮಣ್ಣಿನಿಂದ ಸಣ್ಣ ಲಿಂಗಗಳನ್ನು ಮಾಡಿ ಪೂಜಿಸಿದರೆ ಮಾತ್ರ ಓಂಕಾರೇಶ್ವರರ ದರ್ಶನದ ಪೂರ್ಣ ಫಲ ಲಭಿಸುತ್ತದೆ ಎನ್ನಲಾಗುತ್ತದೆ. ಮಧ್ಯಪ್ರದೇಶ ರಾಜ್ಯದಲ್ಲಿ ಪವಿತ್ರ ನರ್ಮದಾ ನದಿಯ ತೀರದಲ್ಲಿ ಇರುವಂತಹ ಓಂಕಾರೇಶ್ವರ ಕ್ಷೇತ್ರವು ಇಂದೋರಿನಿಂದ ಎಂಬತ್ತು ಕಿಲೋಮೀಟರ್, ಉಜ್ಜಯಿನಿಯಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಂದೋರಿನಿಂದ ಬಸ್ ಸೌಕರ್ಯಗಳು ಉತ್ತಮವಾಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಬರುವ ಎಲ್ಲ ಮಂತ್ರಗಳು ಓಂಕಾರದಿಂದಲೇ ಆರಂಭವಾಗಿರುತ್ತವೆ. ಈ ಓಂಕಾರದ ಒಡೆಯ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಸಹ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ಭಾರತದ ಅತ್ಯಂತ ಶಕ್ತಿಯುತ ಜ್ಯೋತಿರ್ಲಿಂಗ, ನಾಲ್ಕನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರ. ನರ್ಮದಾ ನದಿಯ ತಟದಲ್ಲಿ ಆ ಭಾಗದಲ್ಲಿ ಓಂಕಾರೇಶ್ವರ ಇದ್ರೆ ಈ ಭಾಗದಲ್ಲಿ ಮಾಮಲೇಶ್ವರ ಇರುವಂಥದ್ದು. ನರ್ಮದಾ ನದಿ ಈ ಭಾಗದಲ್ಲಿರ್ತಕ್ಕಂಥ ಮಾಮಲೇಶ್ವರ. ಮಾಮಲೇಶ್ವರನ ವಿಶೇಷ ಏನು ಅಂತ ಹೇಳಿದ್ರೆ, ಮಾಮಲೇಶ್ವರನ ದೇವಸ್ಥಾನವನ್ನ ಕಟ್ಟಿದವರು ಪಂಚಪಾಂಡವರು. ಹಾಗೆ ಅದು ಭಿನ್ನ ಆಗತ್ತೆ ಶಿವಲಿಂಗ. ಅದಾದ ಮೇಲೆ ಆದಿಗುರು ಶಂಕರಾಚಾರ್ಯರು ಮಾಮಲೇಶ್ವರನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಬಹಳ ಕಷ್ಟಪಟ್ಟು ಒಳಗಡೆ ಶೂಟಿಂಗ್ ಪರ್ಮಿಷನ್ ಇಲ್ಲ, ಆದರೂ ಪರ್ಮಿಷನ್ ತಗೊಂಡು ಒಳಗಡೆ ಮಾಮಲೇಶ್ವರನ ದರ್ಶನ ಮಾಡಿಸ್ಲಿಕ್ಕೆ ಪ್ರತಿಯೊಂದು ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗೆ ಓಂಕಾರೇಶ್ವರ ಏನಿದೆ, ಓಂಕಾರೇಶ್ವರದಲ್ಲಿ ಇವತ್ತಿಗೂ ನಂಬಲಾಗತ್ತೆ ಶಿವ ಪಾರ್ವತಿ ಬಂದು ಪಗಡೆ ಆಟವನ್ನ ಆಡ್ತಾರೆ ಅಂತ ಹೇಳಿ. ಇವತ್ತಿಗೂ ಪಗಡೆ ಆಟಕ್ಕೆ ಏನೆಲ್ಲ ಬೇಕು ಅದನ್ನ ರೆಡಿ ಮಾಡಿಟ್ಟು ಹೋಗುವಂಥದ್ದು. ಬಹಳ ಅತ್ಯಂತ ಪವಿತ್ರವಾದಂಥ ಸ್ಥಳ, ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂಥ ಸ್ಥಳ.
ನೋಡಿ, ಇದು ಮಾಮಲೇಶ್ವರ ದರ್ಶನಕ್ಕೆ ಹೋಗ್ತಾ ಇರುವಂಥದ್ದು. ಶಂಕರಾಚಾರ್ಯರ ಪ್ರತಿಷ್ಠಾಪಿತ ಮಾಮಲೇಶ್ವರನ ದರ್ಶನ. ಮಾಮಲೇಶ್ವರ ಹಿಂಗೆ ಇರ್ಬೇಕಿಲ್ಲಿ. ಮಹಾಕಾಳೇಶ್ವರ ಇದು.
ಗೋಮುಖ್ ಘಾಟ್ ನೋಡಿ, ಇಲ್ಲಿ ಬಲಗಡೆ ಹೋದ್ರೆ ಗೋಮುಖ್ ಘಾಟು, ಹಳೇ ಘಾಟ್ ಇದು. ಈ ಕಡೆ ಮಾಮಲೇಶ್ವರ, ಈ ಕಡೆ
లేరు లేరా దేవుడు.
ಹಳೆ ಹಳೆ ದೇವಸ್ಥಾನಗಳೆಲ್ಲ ಇದೆ ಇಲ್ಲಿ ಮಧ್ಯ ಮಧ್ಯದಲ್ಲಿ. ನೀರುಗಳು ಪಾಪ ಇಟ್ಟಿದ್ದಾರೆ ತಣ್ಣ ಕುಡಿಲಿ ಮಡಕೆಯಲ್ಲಿ ಅಂತ.
ಇದ್ಯಾವುದು ಕುಚ್ಚು?
గోపురం అంతా వచ్చేలేదు
ಮಾಮಲೇಶ್ವರ ಭಗವಂತ.
అట్లా పోయి రౌండ్ వేసుకొని చూస్తారమ్మా.
ದೇಖೋ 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 ಇದರ್ ದೇಖೋ.
జాకెట్లు అంతా జాకెట్లు వేసుకొని ఆయన దొరికిపోయినాడు నాకు అర్థం.
ನೋಡಿ, దేవస్థానం బాగా వస్తుంది చూడబే. గోపురం దేవస్థానం బాగా వస్తుంది ఇక్కడ. ఓంకారేశ్వర్ మందిర్, ఓంకారేశ్వర్ మందిర్.
ఆటోలు అట్లా పోయి ఇట్లా వచ్చేది అనుకో, మన దుడ్లు లేదా.
ನೋಡಿ, ಇದು ಮಾಮಲೇಶ್ವರ, ಶ್ರೀ ಮಾಮಲೇಶ್ವರ್ ಮಂದಿರ್. ಗೋಪುರ ಒಂಥರ ವಿಶೇಷವಾಗಿದೆ ಅದು ಮಾಮಲೇಶ್ವರದು.
ಮತ್ತೆ ಪ್ರವೇಶ್ ದ್ವಾರ್, ಇಲ್ಲಿ ನಂದಿ. ಇಲ್ಲಿ ನೋಡಿ, ಇಲ್ಲಿ ಮಾಮಲೇಶ್ವರ ದರ್ಶನಕ್ಕೆ ಜನ ನಿಂತಿರೋವಂಥದ್ದು. छोटा छोटा। अच्छा अच्छा, ये पांच पांडवों के मंदिर है।
पांच पांडवों के मंदिर बने हुए हैं।
मीन्स पा, पांडवों के मूर्तियां हैं क्या ये अंदर?
ये नहीं, शिवलिंग ही ये बना है, शिवलिंग।
अच्छा, ये पांडवों ने किया ऐसा ऐसा माना जाता है।
हाँ, उस समय पांडवों द्वारा ही बनाया गया मंदिर है ये।
अच्छा, जो शंकराचार्य जो बनाते हैं वो
स्थापित शिवलिंग बना, शिवलिंग जो है शंकराचार्य द्वारा स्थापित है।
मामलेश्वर।
हाँ, ममलेश्वर मंदिर जो है पांडवों द्वारा बनाया गया है
हाँ, अच्छा, मंदिर के अंदर शिवलिंग नहीं था क्या उस समय?
शिवलिंग।
अच्छा, ये जो पांडवों ने मंदिर बनाया।
प्राचीन प्राचीन शिवलिंग जो है वो मंदिर के बाहर रखा हुआ है।
हाँ, अच्छा,
आप जैसे इधर से एंट्री करते ना, तो साइड में मंदिर के एक शिवलिंग है जो खंडित
हाँ, खंडित हो चुका है। हाँ, इसलिए बाद में शंकराचार्य ने स्थापित किया है। ಸ್ನೇಹಿತರೆ, ಇದು ನೋಡಿ, ಇದು ಐದು ದೇವಸ್ಥಾನಗಳಿದೆ. ಪಂಚಪಾಂಡವರು, ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ನಂದಿದು, ಇದು ಮಂಟಪ. ಇದು ಇಲ್ಲಿ ಪಾಂಡವರು ನಿರ್ಮಿತ ದೇವಸ್ಥಾನ ಅಂತ ಹೇಳಲಾಗತ್ತೆ ಇದನ್ನ. ಇವರು ಪಾಂಡವರು ಏನು ಆ, ಶಿವನ ಪ್ರತಿಷ್ಠಾಪನೆ ಮಾಡಿದ್ರು, ಅದು ಭಿನ್ನ ಆದ್ಮೇಲೆ ಶಂಕರಾಚಾರ್ಯರು ಇಲ್ಲಿ ಬಂದು ಸ್ಥಾಪನೆ ಮಾಡುವಂಥದ್ದು ಮಾಮಲೇಶ್ವರ. ಇದು ಪಾಂಡವರ ಕಾಲದಲ್ಲಿ ಹಳೆಯದು ಶಿವಲಿಂಗ, ಇದು ಭಿನ್ನ ಆಗತ್ತೆ. ಭಿನ್ನ ಆದಮೇಲೆ ಶಂಕರಾಚಾರ್ಯರು ಒಳಗಡೆ ಪ್ರತಿಷ್ಠಾಪನೆ ಮಾಡುವಂಥದ್ದು ಮಾಮಲೇಶ್ವರನ್ನ. ನೋಡಿ, ಇಲ್ಲಿ ಭಿನ್ನ ಆಗಿದೆ ಈ ಕಡೆ. ನೋಡಿ, ಈ ಕಡೆ ಭಿನ್ನ ಆದಮೇಲೆ ಈ ಶಿವಲಿಂಗನ ಆಚೆ ತಂದಿಟ್ಟು ಶಂಕರಾಚಾರ್ಯರು ಮರು ಪ್ರತಿಷ್ಠಾಪನೆ ಮಾಡ್ತಾರೆ. ಅಚ್ಚಾ, ಕಿತ್ ಕहाँ पर है वो?
वो यहाँ से दो किलोमीटर दूर जंगल में शूल भेद, हाँ, त्रिशूल से भेद किया था।
क्या बोलते हैं उसको? शूल भेद, शूल भेद, त्रिशूल से भेद किया है। हाँ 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 हाँ।
हाँ, तो उसका जल वहाँ से बहता है, वही बावड़ी ये गोमुख से आता है।
अच्छा, गोमुख से आके नर्मदा जी में मिल जाता है। दो किलोमीटर आता है वो।
हाँ, दो किलोमीटर जंगल में है, जाने का रास्ता बहुत कम, पैदल जाते हैं, वाहन नहीं जाता।
अच्छा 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 अच्छा, जंगल के अंदर है। ಇನ್ನೂ ಜನ ಇದಾರೆ ಸಿಕ್ಕಾಪಟ್ಟೆ.
ಗಂಗಾತರಂಗರಮಣೀಯ ಜಟಾಕಲಾಪೌ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯಮನಂಗಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ವಾಚಾಮಗೋಚರಮನೇಕ ಗುಣಸ್ವರೂಪಂ ವಾಗೀಶ ವಿಷ್ಣುಸುರಸೇವಿತ ಪಾದಪೀಠಂ ವಾಮೇನ ವಿಗ್ರಹವರೇಣ್ಯ ಕಳತ್ರವಂತಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಭೂತಾಧಿಪಂ ಭುಜಗಭೂಷಣಭೂಷಿತಾಂಗಂ ವ್ಯಾಘ್ರಾಜಿನಾಂಬರಧರಂ ಜಟಿಲಂ ತ್ರಿನೇತ್ರಂ ಪಾಶಾಂಕುಶಾಭಯವರಪ್ರದಶೂಲಪಾಣಿಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಸೀತಾಂಶುಶೋಭಿತಕಿರೀಟವಿರಾಜಮಾನಂ ಫಾಲೇಕ್ಷಣಾನಲವಿಶೋಷಿತಪಂಚಬಾಣಂ ನಾಗಾಧಿಪಾರಚಿತಭಾಸುರಕರ್ಣಪೂರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಪಂಚಾನನಂ ದುರಿತಮತ್ತಮತಂಗಜಾನಾಂ ನಾಗಾಂತಕಂ ಧನುಜಪುಂಗವಪನ್ನಗಾನಾಂ ದಾವಾನಲಂ ಮರಣಶೋಕಜರಾಟವೀಣಾಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ತೇಜೋಮಯಂ ಸಗುಣನಿರ್ಗುಣಮದ್ವಿತೀಯಂ ಆನಂದಕಂದಮಪರಾಜಿತಮಪ್ರಮೇಯಂ ನಾಗಾತ್ಮಕಂ ಸಕಲನಿಷ್ಕಳಮಾತ್ಮರೂಪಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಆಶಾಂ ವಿಹಾಯ ಪರಿಹೃತ್ಯ ಪರಸ್ಯ ನಿಂದಾಂ ಪಾಪೇ ರತಿಂಚ ಸುನಿವಾರ್ಯ ಮನಸ್ಸಮಾಧೌ ಆದಾಯ ಹೃತ್ಕಮಲಮಧ್ಯಗತಂ ಪ್ರವೇಶಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ರಾಗಾದಿರೋಷರಹಿತ ಸ್ವಜನಾನುರಾಗಂ ವೈರಾಗ್ಯ ಶಾಂತಿನಿಲಯಂ ಗಿರಿಜಾಸಹಾಯಂ ಮಾಧುರ್ಯ ಧೈರ್ಯ ಶುಭಗಂ ಗರಳಾಭಿರಾಮಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ವಾರಾಣಸೀಪುರಪತೇಸ್ತವನಂ ಶಿವಸ್ಯ ವ್ಯಾಸೋಕ್ತಮಷ್ಟಕಮಿದಂ ಪಠಿತಾ ಮನುಷ್ಯ ವಿದ್ಯಾಂ ಶ್ರಿಯಂ ವಿಪುಲಸೌಖ್ಯಮನಂತಕೀರ್ತಿಂ ಸಂಪ್ರಾಪ್ಯ ದೇಹವಿಲಯೇ ಲಭತೆ ಚ ಮೋಕ್ಷಂ. ವಿಶ್ವನಾಥಾಷ್ಟಕಮಿದಂ ಯಃ ಪಠೇಚ್ಛಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.